ಶಿವ ಮಹಾದೇವ
ಅಲೇ
ಶಿವ ಮಹಾದೇವ.
ಎಷ್ಟು ಧೈರ್ಯ ಐತ್ ನೋಡ್ರಿ. ಬಿಡು ಸುಮ್ ಕುಂದ್ರ ಅಂದೆ.
ಯಾವ ಬೈ ಬೈ ಬೇವು ಬೈ.
ಹಾಯ್ ಕರ, ಹಾಯ್ ಕರ. ಆ ಗುಡ್.
ಒಂದೇ ಮಾಡ್ತಾನೆ, ಒಂದ್ ಕಂಪಲ್ಸರಿ ಮಾಡ್ತಾನೆ.
ಹ್ಮ್
ಡೈಲಿ ರೂಢಿ ಆಗೈತೆ ನೋಡ್ರಿ.
ತಿನ್ನು. ಅಯ್ಯ ನೋಡ, ಅಯ್ಯವ ನೋಡಲ್ಲ.
ಹ್ಮ್ ಚುಪ್ ಐಟ್ನ್ಯಾಗ.
ಕೆಲಸ ಆಗ್ತಾವ್ರಿ, ಬಟ್ಟೆ ಶಾಪಿಂಗ್, ಫೋಟೋ ಶೂಟ್, ಮತ್ತೆ ತಾಳಿ ತಗೊಳ್ಳೋದು. ಎದ್ ನಿಂದ್ರು ಎದ್ ನಿಂದ್ರು ಫ್ರೆಂಡ್ಸ್. ನೋಡ್ರಿ ಅಲ್ಲಿ ಒಳಗೆ ಸೃಷ್ಟಿ ಮತ್ತು ಅವರು ಫೋಟೋಶೂಟ್ ತಗೊಳತ್ತಾರ ಬ್ಯಾನರ್ಗೆ ಅದು ಹಾಕ್ಸಕ್ಕಂತೇಳಿ. ಮತ್ತು ಹಾಗೆ ಅಕ್ಕಿಂದು ತಾಳಿನೂ ತಗೊಳೋದೈತಿ ನೋಡ್ರಿ, ಅದು ಕೂಡ ಇವತ್ತೇ ಐತಿ. ಮಮ್ಮಿ ಬರ್ತಾರ, ಸವಿತಾಕ ಬರ್ತಾಳ. ಏ ಓಮ ಅಲ್ಲಿ ಹೋಗ್ಬೇಡ, ಬೈತಾರ ಅವ್ರು. ಬಾ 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 ನೋಡ್ರಿ ಓಮ, ಹಾಯ್ ಮಾಡಿ. ಓಂಕಾರ ಕಾಣಕತ್ತ ನೋಡಿ. ಓಂಕಾರ ಹಾಯ್. ಎಲ್ಲದ ಓಮ ಎಲ್ಲದನ? ಅವತ್ತೊಂದೇ ದಿನ ಸಿಕ್ಕಾಪಟ್ಟೆ ಕೆಲಸ ಆಗ್ತಾವ್ರಿ, ಬಟ್ಟೆ ಶಾಪಿಂಗ್, ಫೋಟೋಶೂಟ್, ಮತ್ತೆ ತಾಳಿ ತಗೊಳ್ಳೋದು. ಎದ್ ನಿಂದ್ರು ಎದ್ ನಿಂದ್ರು ಮಮ್ಮ ಚೋಡ್. ಏ ಓಂಕಾರ ಒಳಗೆ ಯಾರು ಯಾರಲ್ಲಿ? ಚುಟ್ಟು ಅಕ್ಕ ಇಲ್ಲದಾಳ? ಇಲ್ಲ ಅಕ್ಕ ಇಲ್ಲದ? ಹಾ ಓಮ್ ಇಲ್ಲೇ ನಿಂದ್ರು, ಇಲ್ಲೇ ನಿಂದ್ರ ತಡಿ, ಇಲ್ಲೇ ನಿಂದ್ರ ತಡಿ. ಓ ಮಟ್ಟ ನಿಂದ್ರಾವಲ್ಲ ರೀ, ಒಂದು ಸ್ವಲ್ಪ ಅವ್ನ ಹೊತ್ಕೊಂಡು ಸುಮ್ಮನೆ ನಿಂದಿರ್ತೀನಿ. ಮಮ್ಮಿಗೆ ಬರೋರದಾರ. ಫೋಟೋ ಶೂಟ್ ಮುಗಿಸಾದ್ಮೇಲೆ ಸೃಷ್ಟಿನ ಬಿಡಾಕ ಏನು ಹೋಗ್ತಾರ ನೋಡ್ರಿ. ಅವಾಗ ಏನೈತಿ ಮಮ್ಮಿನ ಕರ್ಕೊಂಡು ಅವ್ರು ಬರ್ತಾರೆ. ಸ್ಮೈಲ್ ಕರ್, ಸ್ಮೈಲ್ ಕರ್. ಹ್ಞೂ ಹಾಯ್, ಸ್ಮೈಲ್ ಕರ್.
ಆಯ್ ಮಾಡಲ್ಲ ನಿನಗ.
ನೀವು ಮಾಡ್ರಿ ಮಾಡಿ ನೀವು ನಾಳೆ ಅವ್ರ ಅಪ್ಪಾಜಿ ಬಂದಿಂದ ಐತಿ ತಲೆ ತೆಳ ಮಾಡಿ ಕುಂಡ್ರಸ್ತಾರೆ ನೋಡಲ್ಲ.
ಹಾಂ ಯಾವ ಹಾಯ್ ಫ್ರೆಂಡ್ಸ್.
ಹಾ ಏ ಏ ಕೈ ಕಟ್ ಕೈ ಕಟ್. ಏ ಲಕಡಿಲ್ಲ ಗಡಿಕರ್.
ಹಾತ್ ಗಡಿ ಕರ್, ಹಾತ್ ಗಡಿ ಕರ್.
ಹಾ ಗಡಿಕರ್, ಹಾ ಐಸಾ ಗಡಿಕರ, ಐಸಾ ಗಡಿಕರ್ನ ಹೊಸರು ಅದನ್ನ ಮಾಡಕತ್ತೀರಿ ಏನ?
ಪಾಪ ಬಾಳ್ ಕಿಡಿಗೇರ್ತನ ಮಾಡಕತ್ತಾನ್ರಿ ನಮ್ಮ ಶ್ರೀ ಓಮ.
ಮಮ್ಮ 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 ಸಾರಿ ಬೋಲ್.
ಗಡಿಕರ. ಹ್ಮ್ ದೇಕ್ ದೇಕ್ ದೇಕ.
ನಿಮ್ಗೆ ಐತಿ ತಡ್ರಿ, ನಿಮ್ಗೆ ನಾಳೆ
ಓಮ ಮಮ್ಮ ಸಾರಿ ಬೋಲ್. ಮಮ್ಮ ಸಾರಿ.
ಹಾಯ್ ಕರ, ಹಾಯ್ ಕರ. ಆ ಗುಡ್.
ಒಂದೇ ಮಾಡ್ತಾನೆ, ಒಂದ್ ಕಂಪಲ್ಸರಿ ಮಾಡ್ತಾನೆ.
ಹ್ಮ್
ಡೈಲಿ ರೂಢಿ ಆಗೈತೆ ನೋಡ್ರಿ.
ತಿನ್ನು. ಅಯ್ಯ ನೋಡ, ಅಯ್ಯವ ನೋಡಲ್ಲ ನಿಂತ.
ಹ್ಮ್ ಚುಪ್ ಐಟ್ನ್ಯಾಗ ಚುಪ್ ಐಟ್ನ್ಯಾಗ. ಇವನು ಅಂತ ಚಿದಗನರೇ, ಇವನು ಮರಿ ಇದೊಂದ್ ಚಿದಗ್ತಾನ ಐತ್ ನೋಡ್ರಿ ಇದು.
ಏ ಸುಮ್ ಕುಂದ್ರಿ ನೀವು, ಹೇಳ್ರಿ ಪಟ್ನ.
ಏನ್ ಹೇಳ್ಬೇಕು?
ಇದು ಇರ್ಲೇನ್ರಿ?
ಹಾ ಏನ್ ಮಾಡ್ಲಿ ನೋಡ,
ಇದ್ಕೊಳ್ರಿ.
ಸೃಷ್ಟಿಗೆ ಸುರಿಗೆ ಸಂಬಂಧಗಳು ಕೊಡಕಂತ ಸಾಮಾನ್ ತಗೊಳಕ್
ಅದು ನನಗ್ ಮನ್ಸಿಗಿಲ್ಲ.
ಇನ್ಯಾಗ ಬುದ್ಧಿ ಕೊಡು.
ಬಂದೀವ್ರಿ.
ಇದು ಬೇಡ.
ಇಲ್ಲ ಆಡದ್ ಮ್ಯಾಗಿಂದ. ಹಾ, ಅದ್ ಮ್ಯಾಗಿಂದ ಇರ್ಲಿ.
ಬ್ಯಾಡವಿ.
ಏ ಮಮ್ಮಿ
ಚಂದ ಐತೆ ಮಮ್ಮಿ, ನೀ ಏನ
ಇವು ಎಡೆಗ ಪಡೆಗ ಕುಂತ.
ಮೈ ಎಲ್ಲ ಏನ್ ನಿಂದಾವ ಇವು?
ಅವು ಈಗ ಸ್ಟಾರ್ಟಿಂಗ್ ಹೊಸದ ಅನ್ಸ್ತದ್ರಿ, ಮತ್ ನೀವು ಒಂದ್ ಎರಡ್ ಸಲ ಇದು ಮಾಡಿದ್ರ
ಅಯ್ಯೋ ಅಯ್ಯೋ ಅಂತ.
ಇದ್ಕೋಲ್.
ಅದನ್ನ ಮತ್ತೊಂದ್ ಎಣಿಸ್ ಕೊಡಕತ್ತಾಳೆ ಹುಲ್ಲ ನೀನು.
ಅದ್ ಇರ್ಲಾಡ್ರಿ, ಬಿಳಿದಿರ್ಲಿ.
ಟ್ರೆಂಡ್ ಹೆಂಗಲ್ಲ ಹಂಗ ಹೋಗ್ಬೇಕು ಮಮ್ಮ.
ಅವುಲ
ಏ
ಏ ಏ
ಹೋತದ ನಮ್ ಕಾಲ.
ಓಮ
ಅಯ್ಯೋ ಮಾರ್ತಾರೆ.
ಏ ಯಾಕ್ ಜಗ್ತಿ ಮಮ್ಮಿ?
ಏ ಓಮ ಓಮ ಬೋಲ್.
ಏ ಏ ಅಯ್ಯೋ
ಬಾಲ್ ಬಾಲ್ ಹೊಡಿದ್ ನಾವು.
ಸ್ಟೇಷನ್ ಅಂಗಡಿಯಾಗ ಸೃಷ್ಟಿದು ಅದ್ರ.
ಅಯ್ಯೋ ಮಾರ್ತಾರೆ ಮಾರ್ತಾ.
ಇಲ್ರಿ.
ಹಾ, ಇರ್ಲಾಡ್ರಿ.
ಯಪ್ಪ
ಕರ್ಕೊಂಡ್.
ಸುರ್ಗ್ಯಾ ಗಿಡಕ್ಕ ಉಕ್ತಿ ಪೌಡ ಅದ ಏನೇನೋ ತಗೊಳವ್ ಅದಾವ್ರಿ.
ಏ ಅವ ಏನ್ ಮಾಡಕತ್ತ ನಿಮಗ ಅಂತದ ಏನ್ ಪಾಲ ಬಿಡಾಕತ್ತೇನ್ರಿ?
ಹಂಗಾಗಿ ಇಲ್ಲಿಷ್ಟು ನೋಡಕ್ ಹೋತ ನಿಂತೀವಿ.
ಸುಮ್ಮನೆ ಓಡಾಡಕತ್ತಾನ.
ಇದು ಇರ್ಲ ಎಲ್ಲ ಗುಂಡ್ರ ತಗೋತಾವ.
ನಮ್ಮ ಅವ್ವನ್ ಗುಡ್ಡದ ಹಾವಳಿ ಅಂತ ಚಂದ
ಚಂದ ಐತ್ ಬೇ. ಹ್ಞೂ ಅವೆಲ್ಲ ಓದು ಈ ಹುಲಾನು ಅವು ಇವು.
ಅದು ಮಿಂಚಿನ ದುಲ್ಲಾನ ಐತ್ರಿ, ಚಲೋ ಐತ್ರಿ ಅದು.
ಅದ್ರಾಗ ಈಗ ಹಿಂಗ್ ಎಡಿ ತಗೊಂಡು ದೇವ್ರಿಗಾರ ಈಗ ಯಾರು ಹೋಕ್ಕಾರ?
ಇದು ಉಲ್ಟಾ ಇದು ಸೀದಾ ರೀ.
ಸನೆ ಸನೆ ದೇವ್ರಿಗೆ ಹೋಗ್ತಾರ.
ಇಲ್ರಿ. ಮತ್ತು ಕೃಷ್ಣನ್ ಗಾಡಿ ಕೊಡ.
ಏನೈತಿ ಬಂಡಿ ಅಂತಾರಲ್ಲ ಅದು ಐತೇನು ಚೀಲ
ಎತ್ತಿನ
ತಿನ್ ಬಂಡಿ
ಚಿಪ್ಪಟ್ಟಿ
ಬಂಡಿ
ಎತ್ತಿನ ಗಾಡಿ ಬಂಡಿ.
ಬಂಡಿ ಖಾಲಿಯಾಗ್ಯಾವ್ರಿ.
ಮುತ್ತಿನ ತೊಟ್ಲ ಮತ್ತು ಅವು
ಅವು ಖಾಲಿ ಆಗ್ಯಾವ್ರಿ. ಈಗ ಲಗ್ನ ಸೀಸನ್ ಅಲ್ರಿ, ಒಂದ್ ಎರಡು ದಿವಸ ಖಾಲಿ ಆಗಿ ಅವು ತೊಗೊಂಬರ್ಬೇಕು.
ಈಗ ಇವ್ ಇವನ್ ಬಿಡು, ನನ್ನ ಮಾತು ಕೇಳು, ಶಾಗಿದಕ್ಕ ಹೇಳಿ ಅವು ಎಂತ ಬರ್ತಾವ ಹೇಳಿ ಈಗ.
ನಿಮ್ಗೆ ಯಾವಾಗ ಬೇಕು?
ಈಗ ಒಂದನ್ನ ತಗೊಂಡ್ರೆ ನಮ್ಗೆ ಇದಾಗಲ್ಲ ಅಣ್ಣ, ಸಟ್ಟನ ತಗೊಂಡ್ಬಿಟ್ರೆ ಒಮ್ಮೆ ಇದಾಗುತ್ತೆ.
ಅದು ಬೇಕು, ಅದು ಜೂಲಿನ್ ಬೇಕು.
ಏ ತಂದೇವ್ರ.
ಹರ ಹರ ಶಂಭೋ ಶಿವ ಮಹಾದೇವ
ಅಲೇ Comedy king, comedy king.
ಶಿವ ಮಹಾದೇವ.
ಏ ಏ ಬೋಲು ಏ ಬೋಲು ಚುಪ್ ಬೋಲು.
आवाज नहीं करने का.
ಟೆಂಗೆ ಟೆಂಗೆ ನಾಚಿಗೆ ಬಂದವನಿಗೆ.
ओमकारा मम्मी को बोल आवाज नहीं करने का. हाँ?
ಏ ಉಮಾ, ಉಮಾ ಕುಟೆ
ಏ ಅಯ್ಯ ಬವ್ವ.
ಎಷ್ಟು ಧೈರ್ಯ ಐತ್ ನೋಡ್ರಿ.
ಯೋ ಬೈ ಬೈ ಬೇವು ಬೈ ಮಸ್ತಿ ಮಾಡ್ತೇನೆ ನಾನು.
ಏ ಓಮ ಏಯ್ ಏ ದೇಕ್ ಅಣ್ಣ ಮಸ್ತಿ ಮಾಡ್ತೇನು ಸರಿ ಗಜ್ಜ ಸುಮ್ಕರ್
ಬಂದ್ರು ಬಂದ್ರು ಒಮ್ಮೆ ಬಂದ್ರು ಬಂದ್ರು ಬಂದ್ರು.
ಅಣ್ಣ ಆಯ ಅಣ್ಣ ಆಯ ಮೇರಿ ಅಣ್ಣ ಆಯ ಅಣ್ಣ ಆಯ ಅಣ್ಣ ಮೇರಿ ಅಣ್ಣ ಮೇರಿ ಅಣ್ಣ ಆಯ ದೇಕ್.
ಹಾ ಮಮ್ಮಿ ಸೀರೆ ತೊಗೊಳಕ್ ಬಂದಾಳ ನೋಡ್ರಿ. ಎಲ್ಲೆಲ್ಲ ಅಡ್ಡಾಡಿ ತಗೋ ಮಾಡಿದ್ರು ನಮ್ಮ ಮಮ್ಮಿ ನಮ್ಮೂರ ನನಗೆ ಬೇಷ್ ಅಂತ ಬಂದಾಳ್ರಿ ಇಲ್ಲಿ.
ಎಲ್ಲ ಕಿಸ್ಬೇಡ ಬಾ ಅಲ್ಲಿ. ತಾಳಿ ಕೊಟ್ಟೆ ಮಸ್ತ್ ಇದ್ವು ಆದ್ರ
ಸಿದ್ಧಾರ್ಥ್ ಏನ ಸಿದ್ಧಾಂತ್. ವಾವ್ ಸೂಪರ್ ಅನ್ನ ವಾವ್ ಸೂಪರ್. ಆಯ್ಕುದೆ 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 ಆಯ್ಕುದೆ.
ಈಗ ಇಂಥ ಐತಲ್ಲ, ನೀನು ಶಾರ್ಟ್ ವಿಡಿಯೋ ಮಾಡಿ ಬಿಟ್ಟು ಬಿಡ್ಬೇಕು ಅವ್ರ ಅಕ್ಕ.
ಅಕ್ಕಿ ಮಾ ತಾನೇ ಮಾಡ್ತಾ ಆಗ್ತಾವ.
ವಾ thank you thank you thank you.
ನಾ ಕಳ್ಸಿದ short ಇಡಕ್ ಒಂದೊಂದು ಹೋಗಲು. ತಾ ತಾ ತಾ
ನೀ ತಾತ ಅಂದ್ರೆ ಮತ್ತೆ ಒಳಗೆ ಹಾಕ್ಬಿಡ್ತಾನೆ ಇಲ್ಲಿ.
ಮಾ
ಬಡಿಲೆ ನಾನು ಬಡಿಲೆ
ಚುಪ್ಪ ಚುಪ್ಪ.
ನೀ ಚುಪ್ಪ ಚಡಿ ತೆಗಿಲ.
ಅವ್ರಿಗೆ ಚುಪ್ಪ
ಈಗ ಫೋನ್ ಹಾಕೋ ಫೋನ್ ಹಾಕೋ ಫೋನ್ ಹಾಕೋ.
ಎಲ್ಲರೂ ಹಾಕತ್ತಾರ ಓಮ್ಗೊಂಡನ್ ಮಾತಿಗೆ ಚುಪ್ಪತ್ತ.
ಅಲ್ಲ, ಇಂಥವ್ ಯಾವನಾರ ಅದನ್ರಿ ನಿಮ್ ಮನ್ಯಾಗ ಇಲ್ಲ?
ಓಂಕಾರ ಬ ಏ ಓಮು ಬೋಲ್ ಬಾಬಾ, ಮಸ್ತಿ नहीं करने का.
चुप बैठ, चुप बैठ, चुप बैठ नहीं,
ಏ ಹತ್ತು ಗಡಿ ಕರ, ಚುಪ್ಪಟ್ ಹತ್ತು ಗಡಿ
ಓಂಕಾರ ಮಸ್ತಿ.
चुप बैठ, चुप बैठ, चुप बैठ.
ಕರ್ಕೊ ಮಾಡ್ತೇನೆ. ಹ್ಞೂ ಚುಪ್ಪಟ್ ಹ್ಞೂ ಹತ್ತು ಗಡಿ ಕರ್, ಹತ್ತು ಗಡಿ ಕರ
ನಾತ್ರಿ ಸೆ
ಹ್ಮ್
ಶಾಣಿ, ಹತ್ತು ಗಡಿ ಕರ್ತ, ಹ್ಞೂ ಹತ್ತು ಗಡಿ ಕರ.
ಇದೇನಿದ್ರಿ ಬ್ಲೌಸ್, ಇದಾಗ ಏನೈತೆ ಬ್ಲೌಸ್ ವರ್ಕ್ ಬರ್ತದ್ರಿ ಕಂಚಿ ಒಳಗ. ಅಂದ್ರೆ ಬ್ಯಾಂಗ್ಳೂರ್ ಕಂಚಿ, ಇವು ದಪ್ಪನ್ ಕಂಚಿ ಬರಂಗಿಲ್ಲ, ಎಕ್ದಮ್ ಸ್ಮೂತ್ ಬರ್ತದೆ ಬಟ್ಟೆ.
ಮೊನ್ನಿಂತ ಇದ್ದು ಅಲ್ಲಿ ತಾಳಿ ಕೊಟ್ಟ್ಯಾಗ.
ತಡಿ ತಡಿ.
ಇಂಥ ಇಲ್ಲ ಖಾಲಿ ಕೊಟ್ಟಾಗ.
ಓ ಏ ದೇಖ್ರೆ ಶೆಡ್ಜಿ, ಹತ್ತು ಗಡಿ ಕರ, ಹತ್ತು ಗಡಿ ಕರ್ಕ. ಹಾಂ ಪಾವು ಗಡಿ ಕರ, ಪಾವು ಗಡಿ ಕರ.
ಹ್ಮ್ ಹತ್ತು ಗಡಿ ಕರ್. ಹ್ಮ್
ಹಾಂ ಹಾಂ ಹ್ಞೂ
ಇದು ಎಷ್ಟೊತ್ತು ಮೇಂಟೈನ್ ಮಾಡ್ತಾನ ಗೊತ್ತಿಲ್ಲ.
ಏಯ್ ಏ ಗಡಿ ಕರ್, ಗಡಿ ಕರ್. ಏ
ಹತ್ತಚ್ಚಿ ಗಡೆ.
ವಾವ್ ವಾವ್.
ನಾನೇ ವಾವ್ ಅಂತ. ಅಲ್ಲ, ನಾಳೆ ಹೆಂಡತಿ ಸೀರೆ ಮಸ್ತ್ ಅರಸ್ತಾನ, ಚಿಂತಿನೇ ಬೇಡ ಹೆಂಡತಿಗೆ.
ಬೆಂಗಳೂರು ರೇಷ್ಮೆ ಕಲರ್ ಎಲ್ಲ ಹೊಸ ಟೈಪ್ ಕಲರ್ ಚೆನ್ನಾಗಿ ಲೈಟ್ ಅಂತ ಹುಟ್ಟಿದ್ವಿ.
ಕ್ರೇಪ್ಸ್ ಒಳಗೆ ಬರ್ತಾವನ್ರಿ ಇವು?
ಎಲ್ಲ ಇವು ಕಂಚಿ ಒಳಗೆ ರೀ, ರೇಷ್ಮೆ ಸಿಲ್ಕ್ ಬರ್ತದೆ, ರೇಷ್ಮೆ ಬರಂಗಿಲ್ಲ ರೀ ಪ್ಯೂರ್ ರೀ, ಸ್ವಲ್ಪ ಸಿಲ್ಕ್ ಒಳಗೆ ಬರ್ತದೆ.
ಏ ಸರಿ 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 ಅಪ್ಪ ಸರಿ.
ಎಕ್ದಮ್ ಸ್ಮೂತ್ ಇವ್ರು ಉಡುವಂಥ ಬಟ್ಟೆ ರೀ, ಎಕ್ದಮ್ ಸ್ಮೂತ್ ಮೆತ್ತಗಿರ್ತದೆ,
ಸಾಫ್ಟ್
ಇದು ಮೊನ್ನೆದು ಹಿಂಗೈತೇನ? ಐ ಸೀರೆ.
ಇಲ್ಲ ಇಲ್ಲ, ಅದು ಆಕಾಶ್ ಕಲರ್ ಐತಿ, ಹಿಂಗಿಲ್ಲ.
ಹೌದು. ಹೌದಾ?
ಸಾಫ್ಟ್ ಹಿಂಗೆ ಐತಿ ಸೇಮ್.
ಹ್ಮ್
ಸಾಫ್ಟ್ ಐತೆ, ಮೆತ್ತಗಿರ್ತದೆ.
ಸಾಫ್ಟ್ ಹಂಗೆ ಹಿಂಗೆ ಐತಿ ಸಾಫ್ಟ್.
ಹ್ಞೂ
ಅಡೆ ಮತ್ತೆ ಊರ ಹಾಕಿ ತುಳಿಯಲ್ಲ ಮುದುಕ ಕೊರಿ ಮುತ್ತು ಬರ ಹೆಂಗೆ ಫಾದರ್ ಖಂಡ್ ಫ್ರೆಂಡ್ ಮಲ್ಲ ಯಾಕರ
ಅಲ್ಲ, ಇಂಥದ್ರಾಗ ನೋಡು ಮಾಸುಮಿ ಅವ್ರು ತಗ್ಸಿದ.
ನೋಡಲ್ಲ, ಪೂರಾ ನಿಗುರಂತ ದಡಿ ಆದ್ರೆ ನೀನು
ನೌಕರಿ ಬೇರೆ ಥೋಡಿ ನಿಶಾಜಿ ಮತ್ತು
ಇದು ನೋಡ್ರಿ, ಈಗ ಸೃಷ್ಟಿ
ಉಡಂಗಿಲ್ಲ.
ಒಟ್ಟ ನನ್ ನಿಗರಂತದ್ ಬೇಡ.
ಮದ್ವಿಗೆ ತಗೊಳಕತ್ತೈತಿ ನೋಡ್ರಿ.
ಏನು ನಿಂದ್ರಂಗಿಲ್ರಿ.
ಅಲ್ಲ, ನಿಗರ್ ನಿಂದ್ರಬಾರ್ದು ಅಂತ
ಒಲ್ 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 ಅಂದ್ ಬಿಟ್ಟಾರ್ರಿ.
ಈ
ನಾನಾ ಇಷ್ಟೆಲ್ಲ
ಹೇಳಕತ್ತೀನಿ ನಾನು.
ನೋಡ್ರಿ ಬಟ್ಟೆ, ಅದಕ್ಕೆ ನಾ ಕೊಟ್ಟೆ ಮತ್ತೆ
ಮಾಡ್ತೀನಿ, ಅದಕ್ಕೆ ಬೇಕಾಗಿತ್ತು ಬಿಡು ಅಂತ.
ಅಲ್ಲ, ಇಂಥದ್ದು ಐತಿ
ಕಂಚಿ ಕೊಟ್ಟಿಲ್ಲ ನಿಮ್ಗೆ.
ಮತ್ತು ನಾವ ಎಲ್ಲ ಸೃಷ್ಟಿಗೆ ಬಂದ್ವಿ, ಅದಕ್ಕಂತ
ಮೊನ್ನೆ ಅವ್ರ ಅಬ್ಜೋಳಿ ಸೀರೆ ಕೊಟ್ಟಾರ ಇಂಥದ್ದು
ಕಲರ್ ಬೇರೆ ಕೊಡ್ತೀನಿ,
ತಗೊಳತ್ತಾಳ್ರಿ ಸೃಷ್ಟಿ
ಕೊಡು
ಡಿಸೈನ್ ಏನೋ ಅದಾವ್ರಿ, ಇದೇ
ಮದ್ವಿಗೆ.
ನೋಡಮ್ ತೆಗಿ.
ತೊಗೊಬೇಡ್ರಿ. ಇದ್ರೆ
ನೋಡಮ್
ಹ್ಞೂ ಹ್ಞೂ
ನಾ ಹೇಗ್ರಿ ಪ್ಯಾಟರ್ನ್ ಎಲ್ಲ ಇರ್ತಾವ,
ಯಾವ ಚಾಯ್ಸ್ ಆಗುತ್ತೆ.
ತೋರ್ಸಾತಾರ ಅವರು.
ಹ್ಞೂ ಹ್ಞೂ ಅಲ್ಲ
ಡಿಸೈನ್ ಬೇರೆ ಬೇರೆ ಕೊಡ್ತೀನಿ ಇದ್ರಾಗ.
ಒಂದ್ ಬಾಕ್ಸ್ ತಗೊಂಬತ್ತಾರ,
ಈಗ ಈಗ ಇದು ಕಂಚಿ ಐತೆ,
ಹ್ಞೂ
ಒಂದ್ ಬಾಕ್ಸ್ ಕೊಡಿ ನೋಡಮ್.
ಇಂಥವು ನಡೀತಾವ್ರಿ ನಿಮ್ಗೆ ಉಬ್ರು ನಿಂದ್ರಂಗಿಲ್ರಿ,
ಏ ಬೇಡಪ್ಪ, ಇಂಥದ್ದು ಅಲ್ಲೆಲ್ಲ ಅಲ್ಲ, ನಮ್ಗೆ ಇಷ್ಟ ಆಗಂಗಿಲ್ಲ.
ಈಗ
ನಮ್ಗೆ ಏನಪ್ಪ ಸುಮ್ಮನೆ ಮೆತ್ತಗಿರ್ಬೇಕು.
ಮೆತ್ತಗೈತ್ರಿ.
ನಮ್ಮ ಮಮ್ಮಿ ಆ ಸೀರೆ ತಗೋತಾಳ ನೋಡ್ರಿ ಸೃಷ್ಟಿ ಮದ್ವಿಗೆ.
ಚೆನ್ನಾಗಿದೆ.
ಹಲೋ ಫ್ರೆಂಡ್ಸ್, ಬರ್ರಿ ಎಲ್ಲ ಸದ್ಯಕ್ಕ ಇವತ್ತಿಗೆ ಶಾಪಿಂಗ್ ಎಲ್ಲ ಪೂರ್ತಿಯಾಗಿ ಮುಗಿಸ್ಕೊಂಡು ಮನೆಗೆ ಬಂದೇವ್ರಿ. ಬಂದ ತಕ್ಷಣ ಒಂದ್ ಸ್ವಲ್ಪ ಚಹಾ ಕುಡ್ದೀವಿ. ನೀವಂತ ಕುಂದ್ರಬೇಕು ಅನ್ನೋ ಅಷ್ಟೊತ್ತಿಗೆನೆ ಮಮ್ಮಿ ಇದು ರೇಲ್ ಬೆಂಚಿಗೆ ಹೋಗ್ಬೇಕಂತೇಳಿ ಒಂದ್ ಸ್ವಲ್ಪ ಗಡಿ ಬಿಡಿ ನಡೀತು. ನೆಕ್ಸ್ಟ್ ಏನೈತಿ, ನಮ್ಮ ಅಕ್ಕ ಬಿಜಾಪುರಕ್ಕೆ ಹೋಗ್ಯಾರ ಇವತ್ತ. ಆಕಿನೂ ವಸ್ತಿ ಬಸ್ಸಿಗೆ ಬರ್ತೀನಿ ಅಂದ್ಲು ಎಂಟು ಗಂಟೆಕ. ನಾವು ಎಂಟು ಗಂಟೆಗೆ ವಸ್ತಿ ಬಸ್ಸಿಗೆ ಹೋಗುದು, ಮತ್ತು ನಮ್ಮ ಅಕ್ಕನೂ ಅದೇ ಟೈಮಿಗೆ ಬರ್ತಿರ್ತಾಳ. ಮನ್ಯಾಗ ಇದ್ರ ನಾವು ಒಂಥರ ಏನಾದ್ರು ಮಾಡಾಕಿದ್ವು ಅನ್ಸುತ್ತೆ. ಎಲ್ಲ ಆಕಿನೂ ಸುಸ್ತ, ನಾವು ಸುಸ್ತಾಗಿ ಬಂದ್ರೆ ಮತ್ತೆ ಅವ ಸಂಜೆನಾಗ ಎಲ್ಲ ಯಾಕೆ ಟೆನ್ಷನ್, ನಾಳೆಗೆ ಬೆಳಗ್ಗೆನೆ ಹೋದ್ರ ಅನ್ಕೊಂಡು ಹೋಗುದು ಸೂಟ್ ಆಯ್ತು ನೋಡ್ರಿ. ಹುಡುಗರ್ಗೆ ಏನೈತಿ ಒಂದ್ ಸ್ವಲ್ಪ ಒಂದೆರಡು ರೊಟ್ಟಿ ಮಾಡ್ತೀನಿ ಅಂತೇಳಿ ನಾನೇ ಇದ್ದೀನಿ. ಗ್ಯಾಸ್ ಕಟ್ಟಿ ಮ್ಯಾಗ ನಮ್ಮ ಪಿಲ್ಯಂ ಪುರ್ತೇಕ ಎರಡು ಹುಡುಗರು ಪುರ್ತೇಕ ಒಂದ್ ನಾಲ್ಕೈದು ರೊಟ್ಟಿ ಮಾಡಿ ಕಡೆಕಾಯಿ ಬಿಡ್ತೀನಿ ರೀ. ಅಂದ್ರೆ ಅವ್ರು ಮುಕ್ಕೊ ಮುಕ್ಕೊಳ್ಳೋಷ್ಟೊತ್ತಿಗೆ ಊಟ ಮಾಡಿ ನಾನು ಕಡೆಕಾಗ ಚಲೋ ಅನ್ಸುತ್ತೆ. ಮತ್ತು ಓಮುಗ ಶ್ರೀಗೆ ಬಟ್ಟೆ ತೊಗೊಂಬಂದೇವ್ರಿ. ಅದನ್ನ ಹಿಂದಗಡೆ ಲಾಗ್ದಾಗ ಹಾಗೆ ತೋರಿಸ್ತಿರ್ತೀವಂತ. ಇವತ್ತೆಷ್ಟು ರೀ ಈ ಕಡೆ ಹೋಗಿ ಅವ್ರಿಗೆ ಬಟ್ಟೆ, ನೆಕ್ಸ್ಟ್ ಸೃಷ್ಟಿದು ಫೋಟೋ ಶೂಟಿಂದು, ನೆಕ್ಸ್ಟ್ ಅದು ತಾಳಿ ಸರ ತಗೊಳ್ಳೋದು. ತಾಳಿ ಸರ ಅಂದ್ರೆ ಡೈಲಿ ಯೂಸ್ ಮಾಡಾಕ ತಾಳಿ ಮದ್ವಿ ಇದ್ರೊಳಗೆ ಕಟ್ತಾರ ನೋಡ್ರಿ, ಅವ್ನ ತಾಳಿ ಅವರು ಬಂದಿದ್ರು. ಮತ್ತು ಮಮ್ಮಿ, ನಾನು, ಅಕ್ಕ ಮೂರು ಜನ ಕುಡ್ಕೊಂಡು ಒಂದು ಡಿಸೈನ್ ಸೆಲೆಕ್ಟ್ ಮಾಡಿ ಆರಿಸಿ ಫೈನಲ್ ಮಾಡ್ಕೊಂಡ್ ಬಂದೀವಿ. ಯಾಕ ಶಾರಮ್ಮ ಏನ್ ಮಾಡಕತ್ತಾಳ? ರೊಟ್ಟಿ ನೋಡಕತ್ತಾಳ ಶಾರಮ್ಮ. ಅಡ್ಗೆ ಮಾಡ್ತಾ ಅಂತ ನಾನೇ ಹೋಗ್ತೀನವ ಚುಟ್ಟಿ ಅಂತ ಹೇಳ ಕೇಳಿದ್ರ. ಹೋ ಹೋ, ಏನಂತು ನಮ್ಮ ಪಿಲ್ಯಾರಿ ಇಂಥ ಮೆತ್ತಗದ. ನಾನು ಬಂದು ಊಟನೇ ನಮ್ಮ ನನ್ನ ಗಾಡಿ ಮ್ಯಾಗ ಬಂದಾರಿ. ನಮ್ಮ ಸೈತಾಕ ಒಂದ್ ಸ್ವಲ್ಪ ಲೇಟಾಗಿ ಬಂದ್ಲು. ನಾ ಬರೋಷ್ಟೊತ್ತಿಗೆ ಮಕ್ಕೊಂಡಿದ್ದ, ಮಕ್ಕೊಂಡನ್ ಬಿಡು ಅಂತ ನಾ ಅಂತೀನಿ. ಹಾ ಹಾ ಅನ್ನಕತ್ತಾನ, ಏನು ಅಂತೇಳಿ ಒಳಗೆ ಬಂದು ನೋಡ್ತೀನಿ. ಮೊದಲು ಮೈ ಮುಟ್ ನೋಡಿದಾರೆ ಬೆಚ್ಚಗೆ ಅದು ಏನ್ರ ಆಗೇತನ ಅಂತೇಳಿ, ಏನೂ ಆಗಿದ್ದಿಲ್ಲ. ಯಾಕ ಪಿಲ್ಲೆ ಅಂತ ಅಂತೀನಿ. ಕಿವಿ ಬ್ಯಾನ್ ಆತದ ಅಂತಾನ. ಇಂಥ ಮೆತ್ತ ಹುಡುಗ ಎಲ್ಲಿ ಇಲ್ರಿ. ಹಾಯ್ ಹೆಲೋ ಫ್ರೆಂಡ್ಸ, ಬರ್ರಿಪ್ಪ. ನಾನು ನನ್ನ ಮಕ್ಳಿಗೆ ಇವಾಗ ಊಟ ಮಾಡಿಸ್ಬೇಕಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನ್ರಿ. ನಮ್ಮ ಚುಟ್ಟುಕ ಬಟಾಟೆ ಫ್ರೈ ಮಾಡಕತ್ತಾರ ಸೂಪರಾಗಿ. ನನಗಂತೂ ಯಾವಾಗ ತಿನ್ಲಿ ಅನ್ನೋಷ್ಟು ಇದಾಗತೈತಿ. ಯಾಕಂದ್ರ ನಮ್ಮ ಮನೆಯವ್ರು ನಾನಂತೂ ಬಟಾಟೆ ಫ್ರೈ ನಿಜ ಹೇಳ್ತೀನಿ ನಿಮ್ಮ ಮುಂದೆ ಇವತ್ತು ಸತ್ಯವಾದ ಬಿಟ್ಟು ಬಿಟ್ಟು ಕೊಡ್ತೀನಿ ಅಂತ. ಬಟಾಟೆ ಫ್ರೈ ಬಟಾಟೆ ಫ್ರೈ ಒಟ್ಟ ನಾನು ಮಾಡಂಗಿಲ್ಲ. ಗೋವಾದಾಗನೂ ಆಯ್ತು, ಇಲ್ಲಿನ ಆಯ್ತು, ಎಲ್ಲಿ ಹೋದ್ರು ನಂಗೆ ಬಟಾಟೆ ತಿನ್ನಕ್ ಭಾಳ ಅಂದ್ರೆ ಭಾಳ ಇಷ್ಟ. ಖರೆ ನಂಗೆ ಮಾಡೋದಂದ್ರೆ ಭಾಳ ಕಷ್ಟ ರೀ. ಯಾಕೋ ಏನೋ ಗೊತ್ತಿಲ್ಲ, ಎರಡು ಮಾಡಕ್ ಮಾತ್ರ ನನ್ನ ಬೇಜಾರು ಅನ್ಸುತ್ತೆ ನನಗೆ. ಹಂಗಾಗಿ ನಾ ಹೊಟ್ಟೆ ಮಾಡಕ್ ಹೋಗಲ್ಲ. ನಮ್ಮ ಸೃಷ್ಟಿಗೆ ಏನೈತಿ ಇವತ್ತ ಚುಟ್ಟು ಹೆಂಗಾರ ಮಾಡಿ ಬಟಾಟೆ ಫ್ರೈ ಇವತ್ತು ಮಾಡಿಕೊಟ್ಬಿಡವ. ಒಳ್ಳೆ ಮಾಡಾಕ ಟೈಮ್ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ನೀ ಮಾಡಿದ ಬಟಾಟೆ ಫ್ರೈ ನಾವು ತಿಂತೀವಿ ಇಲ್ಲ ಗೊತ್ತಿಲ್ಲ. ಗಂಡನ ಮನೆ ಹೋಗಿ ಹಂಗ ಹಿಂಗ ಅಂದು ಮಾಡಾಕತ್ತೀನಿ ನೋಡ್ರಿ. ನೋಡ್ರಿ ಈಗ ರೀ ಈಗ ರೀ ಮಸ್ತ್ ಅಂದ್ರ ಮಸ್ತ್ ಅಂದ್ರ ಮಸ್ತ್ ಆಗೈತಿ. ಹುಡುಗರಿಗೆ ಊಟ ಮಾಡಿಸಿ ಲಘು ನಮ್ಮ ಮಕ್ಕೋಸ್ಬಿಡ್ತೀನಿ ರೀ. ನಂಗೆ ವಿಡಿಯೋ ಅಪ್ಲೋಡ್ ಮಾಡಾಕ ವಿಡಿಯೋ ಮಾಡಾಕೂ ಚಂದ ಅನುಕೂಲ ಆದಂಗೆ ಆಗುತ್ತೆ. ನಮ್ಮ ಚುಟ್ಟು ನಾವು ಈಟ್ ರೊಕ್ಕ ಏನೇನೋ ಬೆಳೆಸೀರಿ. ನಾಳೆ ನಮ್ಮ ಸೃಷ್ಟಿ ಮದ್ವೆಯಾಗ ಹೋಗ್ತಾ ಚುಟ್ಟು ನಾವು ಬಟಾಟೆ ಫ್ರೈ ಯಾರು ಮಾಡ್ಕೊಡ್ತಾರ?
ನಾನು
ನಮ್ಮ ಶ್ರೀ ನಾವು ಅಂಕಲ್ನ ಬಂದಾಗ ಯಾರು ನೋಡ್ಕೊತಾರೆ?
ನಾ ಬರ್ತೀನಲ್ಲ.
ಚುಟ್ಟು ಗಂಡ ಮನೆಗೆ ಹೋಗಿ ನಮ್ಮನ್ನೆಲ್ಲ ಮರಿತಿ.
ಯವ್ವ ಮರೆಯಲ್ಲ, ಮರ್ಯಾದಾಗತ್ತನು, ಮರ್ಯಾದಾಗತ್ತ.
ಅಯ್ಯಯ್ಯ ಅಳಕತ್ತಿಲ್ಲ. ಆ ಅಯ್ ಅಯ್ಯಯ್ಯ ಚುಟ್ಟಿ ಅಳಕತ್ತಿಲ್ಲ. ಅಳ ಬಂತೇನ?
ಅಳು ಬರುತ್ತ, ಅಳು ಬರುತ್ತೆ ಅಂತ.
ಆ ಅಯ್ಯೋ ಸೃಷ್ಟು, ನೀನ್ ಗಂಡ ಮನೆಗೆ ಹೆಂಗ್ ಕಳ್ಸ್ಬೇಕು ಚುಟ್ಟು ನಾವು? ಹಾ ಚುಟ್ಟು, ಇಷ್ಟು ದೊಡ್ಡಕ್ಕಿನ್ ಮಾಡಿ ಗಂಡ ಮನೆಗೆ ಹೆಂಗ್ ಕಳ್ಸ್ಬೇಕು ಚಿಟ್ಟು? ನಿನ್ ಹೆಂಗ್ ಬಿಟ್ಟಿರ್ಲ ಚಿಟ್ಟು? ನಾ ಅಕ್ಷಿಂಗ್ ಅಕ್ಷಿಂಗ್ ನಾನು ಬಂದಾಗ ಯಾ ಗಸಕ್ಕನ ಬರ್ತೇನಿಲ್ವಾ?
ಬರ್ತೀನಿ.
ಇಲ್ಲೇ ಎಡಿ ಬಿದ್ರ ಎರಡು ಓಣಿ ಎರಡು ಓಣಿ ದಾಟೈತಿ.
ಬರ್ತೀನಿ.
ಹಾ ಎಲ್ಲಿ?
ಎಲ್ಲಿನ ಯವ್ವ ನಡ್ರ ಕಡೆ ಬಂದ್ ಎರಡು ದಿನ ದೋರ ಕಡೆ ನನ್ನ ನಾ ಯಾಕೆ ನಿಮ್ಮ ಮನೆಗೆ ಬರ್ಲಿ ಅಂತೀಯನು?
ಬರ್ತೀನಿ ಬರ್ತೀನಿ.
ಆ ಹಾಗೆ ಗಂಡನ ಮನೆಗೆ ಹೋಗೋದಕ್ಕೆ ಎಷ್ಟು ಖುಷಿಯಾಗಿದ್ದೀಯಾ ನೀನು?
ಹ್ಮ್ ಏಟೋ ಖುಷಿ ಇಲ್ಲ ನನಗೆ, ನಾನು ಇಲ್ಲೇ ಇರ್ಬೇಕು.
ಯಾಕೆ? ಓಹೋ, ಎಲ್ಲರ ಬಾಯಿಲನ ಅದೇ ಬರ್ತಾ ಅಂದ್ರ ಒಳಗಿಂದೊಳಗ ಒಳಗಿಂದೊಳಗ ಯಾವಾಗ ನನ್ ಗಂಡ ಮನೆಗ್ ನಾ
ಕರೆ ನಾನು ಐದ್ ದಿನ ಆಯ್ತು ಅಳು ಬರಾಕ.
ಅಳು ಮತ್ತೊಮ್ಮೆರ
ನಿನ್ ಮುಂದ ನಿಮ್ ಮುಂದಲ್ಲ, ಮತ್ ನಾಳಕತ್ತ ನೀವು ಅಂತೀರಿ.
ನನ್ ಮುಂದೆ ಅಳಲ್ಲ ಯಾಕ? ಹಂಗ ಹಂಗ ನಾನು ಗಂಡ ಮನೆಗೆ ಹೋಗಾಗ ನಾ ಒಟ್ಟ ಅಳಲ್ಲವ ಚಿಟ್ಟು, ಕಿಟಕ್ಕನ್ ಕಣ್ಣಿಗೆ ನೀರ್ ಬರಲ್ಲ.
ನಾನು ಅಳಲ್ಲ, ಒಟ್ಟ ಅಳಲ್ಲ ನಾನು ನಾನು ಅಳಲ್ಲ.
ನೋಡು ನೋಡು ಏನೇನಾಗತ್ತಂತೆ. ಆ ಏನೇನಾಗುತ್ತಂತ ನೋಡೋಣ.
ಹಾ,
ಇದಕ್ ಸಾಕ್ಷಿ ವಿಡಿಯೋ ನೋಡೋರು. ನೀನು ಅಳ್ಬಾರ್ದು, ನಾನು ಅಳ್ಬಾರ್ದು. ಹಾ, ನೀ ಅತ್ತಿ ಅಂದ್ರೆ ನೀ ನನಗೇನ್ ಕೊಡ್ತಿ, ನಾ ಅಂತ ನಾನು ನಿನಗೇನ್ ಕೊಡ್ಲಿ?
ನಾ ಹತ್ನಂದ್ರ ನಿಂಗೆ ನಾ ಹತ್ನ ನಿಂಗೆ ಒಂದ್ ರೂಪಾಯಿ ಲಾಲಿಪಾಪ್ ಕೊಡಿಸ್ತೀನಿ.
ಎಂತ ಕಂಜೂಸ ಯವ್ವ ಯವ್ವ, ಇಡೀ ಊರಿಗೆ ಕೋಟ್ಯಾಧಿಪತಿ ಅಂತ ಹೆಸರಾಗ್ಯಾರ ಯವ್ವ ಗಂಡನ ಮನೆನಾರ.
ಬಡವ್ರದೀವ್ರಿ, ಹೊಟ್ಟೆಗೆ ಹಾಕೋರಿ ಸ್ವಲ್ಪ. ಬಡ್ರದೀವಿ.
ಹ್ಮ್, ಬಡ್ರದಿರಿ ಅಲ್ಲ, ಎಂತ ಇದದ್ಯವ.
ಹ್ಮ್
ಒಂದ್ ರೂಪಾಯಿ ಲಾಲಿಪಾಪಿನ ಸಂಬಂಧ ನನ್ನ ಎಮೋಷನಲ್ ಕಂಟ್ರೋಲ್ ಮಾಡಿಟ್ಕೊಳ್ಳೆ ನಾನು. ಆ ಒಂದ್ ರೂಪಾಯಿ ಲಾಲಿಪಾಪಿಗೋಸ್ಕರ ನಾವ್ ಒಂದ್ಸಲಿ ಬಂಗಾರ ಹಾಕ್ತೀನಿ.
ನೀ ಏನ್ ಕೊಡಿಸ್ತೀಯ ನಾಳೆಕ? ಒಂದ್ ತಲಿ ಉಂಗ್ರ.
ನಾವು ಗ್ಯಾರ ಬಂಗಾರ ಅಲ್ಲ, ನಾ ಒಟ್ಟ ಒಂದ್ ತೊಲಿ ಹಾಕ್ತೀನಿ,
ಏನ್
ಒಂದ್ ತೊಲಿ ಹಾಕ್ತೀನಿ ನಾನು.
ಏನು?
ಒಟ್ಟ ನೀ ಕಿಟಕ್ ಅನ್ಬಾರ್ದು
ಹ್ಮ್
ಬಾಗನ ಇಲ್ಲ.
ಹ್ಮ್
ನಾನು ಸೋತ್ನೆ ಅಂದ್ರೆ ನಿನಗೆ ಹಾಕ್ತೀನಿ ಒಂದ್ತಲಿ, ನೀನು ಸೋತೆ ಅಂದ್ರ ಹ್ಮ್
ಒಂದ್ ತಲಿ ಬೇಡ, ಒಂದ್ ಪ್ಲೇಟ್ ಗೋಬಿ, ಒಂದ್ ಪ್ಲೇಟ್ ನೂಡಲ್ಸ್ ಕೊಡ್ತೀನಿ ಸಾಕು.
ನೀ ಸೋತೆ ಅಂದ್ರೆ ನನಗೇನ್ ಕೊಡಿಸ್ತೀಯ ಅದು ಹೇಳು.
ಮುದ್ದೆ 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 ಬಾಳ ಹೋಟೆಲ್ ಕರ್ಕೊಂಡು ಹೋಗ್ತೀನಿ.
ಇಬ್ಬರದು ಸಮ ಆಗ್ಬಾರ್ದು. ನೂರಕ್ ನೂರ ಫ್ರೆಂಡ್ಸ್ ಸಾಕ್ಷಿ ಅದಿರಿ, ವಿಡಿಯೋ ಮಾಡ್ತಿರ್ತೀನಿ, ಹಾಕ್ತಿರ್ತೀನಿ, ನೋಡ್ತಿರ್ರಿ. ಹ್ಮ್ ಒತ್ತುಗಳ ನಡ್ರಿ.
ಇಬ್ರು ಅಳ್ತೀವಿ, ಇಬ್ರು ಅಳ್ತೀವಿ.
ಆ ನನಗರ ಗಂಡ ಮನೆಗೆ ಹೋಗ ಸೀನ್ ಬಂದ್ರ ಅಳ್ತೀನಿ ನಾ ಟಿವ್ಯಾಗ. ಅದು ಗೌಡ್ರ ಪಿಕ್ಚರ್ ಒಳಗ ಓ ಗಂಗೆ ಬರುವೆನು ಓ ತುಂಗೆ ಬರುವೆನು, ಅದು ಹಾಡ ನೋಡಕ್ ಬರಲ್ಲ ನನಗೆ, ಗಂಟ್ಲು ಬ್ಯಾನರ್ ಚಲೋ ಆಗ್ಬಿಡ್ತದ.
ಅದು ಒಂಥರ ಎಮೋಷನಲ್ ಐತಿ ಪೂರ್ತಿ.
ಅದು ಒಂದು ಮತ್ತ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತೆ ಅಂತ ಬರ್ತಾರ.
ಹ್ಮ್
ಇಂಥವೆಲ್ಲ ಒಟ್ಟು ಗಂಡ ಮನೆ ಸೀನ್ ಅಂದ್ರೆ ಭಾಳ ಇಷ್ಟ, ಭಾಳ ಕಷ್ಟ ನನಗೆ, ನೋಡಾಕ ಅಳು ಆಗಂಗಿಲ್ಲ.
ಹ್ಮ್ ಮತ್ತೆ
ಆ
ನೀವು ಹೊಸರು ಇದಕ್ಕೆ ಹೋಗಿದ್ರ ಫೋಟೋ ಫೋಟೋ ತಗೊಂಬಂದಲ್ಲ, ಅವುಗಳು ಬರಾತಿತ್ತು.
ಏನ್ ಇದ್ದಿದ್ದೆಲ್ಲ ಹೊರಗೆ ಹಾಕ್ಬಿಡು ಚುಟ್ಟು.
ಅಳಬಾರ್ದು ಮನ್ಯಾಗ ಹೆಣ್ಮಕ್ಳು.
ಓಕೆ ರೀ ಫ್ರೆಂಡ್ಸ, ಕಾಮಿಡಿ ಹಿಂದಗಡೆ ಮತ್ತೆ ಮಾಡೋಣಂತ. ಒಬ್ಬ ಇಬ್ರು ಮಕ್ಳು ಮಲ್ಕೊಳಕ್ ನೋಡ್ತಾರೆ, ಈಗ ಊಟ ಮಾಡಿಸ್ತೀನಿ ಅಂತ. ಬಾಯ್.
ಅಂತೇಳಿ ಸ್ವಲ್ಪ ನಮಗೂ ಎಲ್ಲ ಅಡಚಣೆ ಆಯ್ತು.
ಹಾಯ್ ಹಲೋ ಫ್ರೆಂಡ್ಸ, ಬರೀ ಸದ್ಯಕ್ಕೆ ನಾನು ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ.
ಹಾಕಿ ಒಂದ್ ಸ್ವಲ್ಪ ದಿನ ಇನ್ನೊಂದಿನ ರಿಪೇರಿ ಮಾಡಿಸಿದ್ದೀವಿ.
ರಾತ್ರಿ ಟೈಮ್ದಾಗ ಅಲ್ಲಿ ಅಕ್ಕಂದು ಲಾಗ ಸ್ಟಾರ್ಟ್ ಆಗೈತಿ, ಹಾಗಾಗಿ ವಾಯ್ಸ್ ಸ್ವಲ್ಪ ಸ್ಲೋ ಕೇಳಾಕತ್ತೀನಿ.
ಸ್ವಲ್ಪ ಚೇಂಜಸ್ ಚೇಂಜಸ್ ಮಾಡ್ಕೊಂಡ್ರ ರೂಮ್ನ್ಯಾಗ ನಮ್ ಡ್ರೆಸ್ ನಮ್ದು ಹೇರ್ ಸ್ಟೈಲ್ ಈ ತರ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಾಗ ಎಷ್ಟು ಖುಷಿ ಆಗುತ್ತಲ್ರಿ.
ಯಾಕಂದ್ರೆ ಇವತ್ತಿನ ವಿಡಿಯೋ ಇಬ್ರದ್ದು ಸೇಮ್ ಒಂಚೂರು ಚೇಂಜ್ ಆಗಿ ಬರ್ತೈತಿ.
ಸಣ್ಣ ಸಣ್ಣ ಬದಲಾವಣೆ ನಮ್ಗೆ ದೊಡ್ಡ ದೊಡ್ಡ ಖುಷಿ ಕೊಡ್ತಾವ.
ಹಾಗಾಗಿ ನೋಡ್ರಿ ಅಕ್ಕ ಮಾತಾಡ್ತಿರ್ತಾಳ, ಹಾಗೆ ನಾನು ವಿಡಿಯೋ ತಗೋತಿರ್ತೀನಿ.
ಬಟ್ ಇದಕ್ಕ ಡ್ರಾ ಬರ್ತಾವ ನೋಡ್ರಿ. ಇದೆಲ್ಲ ಸ್ವಲ್ಪ ಫುಲ್ ಪ್ಯಾಕ್ ಮಾಡ್ಯಾರ. ಇದು ಡ್ರಾ, ಇಲ್ಲೊಂದ್
ಡ್ರಾ ಬರ್ತೈತಿ, ಮತ್ತ ಈ ಕಡೆ ಡ್ರಾ ಬರ್ತೈತಿ. ಬೇಕಿದ್ರ ಇಲ್ಲಿ ಈ ತರನು ಎತ್ಬೋದು ನಾವು. ಅಂದ್ರೆ ದೊಡ್ಡ ದೊಡ್ಡ ಸಾಮಾನ್ ಏನಾದ್ರು ಇಡ್ಬೇಕು, ಅಲ್ಲಿ ಒಳಗಡೆ ಹೋಗ್ಲಿಲ್ಲ ಮಾಡ್ಲಿಲ್ಲ ಅಂದ್ರ. ಓ, ಇದು ಲಾಕ್ ಆಗೈತನ?
ಇಲ್ಲ, ಎತ್ತದ್.
ಅಯ್ಯೋ,
ಯಾಕ ಲಾಕ್ ಆಗಿದ್ದೇನೆ?
ಈ ಕಡೆ ತೆಗಿ ಬರುತ್ತೆ.
ಅದು ಹೊಸ ಅದಾವಲ್ಲ, ಇದು ಮಾಡಿರ್ಬೇಕಾ ಬ್ಯಾಡ್ರಿ. ಈ ಈಚೆ ಕಡೆನೂ ಎತ್ತವು, ಎತ್ತಿನೂ ಏನಾದ್ರು ಬ್ಲಾಂಕೆಟ್ ದೊಡ್ಡ ದೊಡ್ಡ ಇಲ್ಲಿ ಒಳಗಡೆ
ಅಲ್ಲ, ಇದು ಕಾಟಾಕ ಮೇನ್ ಶೋ ಅಂತಂದ್ರ ಈ ಡಿಸೈನ್.
ಈ ಡಿಸೈನ್ ಆ ಥರ ಡಿಸೈನ್ ಐತ್ರಿ. ಅದಕ್ಕೆ ಬೇಕಾಗಿರೋಂಥ ಇದಕ್ಕೆ ತಕ್ಕಂಗ ಇದು ಎಷ್ಟೈತಿ? ಆರು
ಆರು ಐದು ಹಿಂಗ ಉದ್ದಿಗೆ ಐದು ಪೂ ಆರು ಫೂಟ್ ಐತ್ರಿ, ಅಗಲಿಗೆ ಐದು ಫೂಟ್ ಐತ್ರಿ.
ಎರಡು ಎರಡು ನಾಲ್ಕು.
ಹಾಯ್ ರೀ ಫ್ರೆಂಡ್ಸ, ಬರ್ರಿ. ಈ ಸದ್ಯಕ್ಕೆ ನಾನು ಲಾಗ ಮತ್ತೆ ಸ್ಟಾರ್ಟ್ ಮಾಡಕತ್ತೀನಿ. ಸದ್ಯ ಲಾಗ ಎಂಡ್ ಮಾಡೋ ಟೈಮ್ದಾಗ ನೋಡ್ರಿ, ನಾಳೆ ಬೆಳಗ್ಗೆ ಸ್ವಲ್ಪ ಜಲ್ದಿ ಎದ್ದು ಕೆಲಸ ಮಾಡಿಕೊಂಡು ನೆರ್ಬೆಂಚಿಗೆ ಹೋಗಬೇಕು. ನಾಡದ್ಲಿಂದ ಫಂಕ್ಷನ್ಗಳು ಸ್ಟಾರ್ಟ್ ಆಗ್ತಾವೆ ಮನೆ ಒಳಗೆ. ಒಂದು ಒಂದು ಬಳೆ ಹಾಕ್ಸೋ ಕಾರ್ಯಕ್ರಮ ರೀ. ಗುರುವಾರ ದಿನ, ಶುಕ್ರವಾರ ಮತ್ತು ದೇವ್ರಿಗೆ ಉಡಿ ತುಂಬೋದು, ನಮ್ಮ ಅಕ್ಕದಿ ನಮಸ್ಕಾರ ಹಾಕೋದು, ನೆಕ್ಸ್ಟು ಮೆಹಂದಿ ಮತ್ತು ಹಳದಿ ಎರಡು ಒಂದಿನ ಶಾಸ್ತ್ರ ಮುಗಿಸೋಳದ್ರಿ. ಇನ್ನೊಂದು ಏನೇನೈತಿ, ಮದ್ವೆ ಹಾಗೆ ಬಂದೇ ಬಿಡ್ತೈತಿ. ನಾವು ಯಾಕೆ ಇಷ್ಟು ಟೈಮ್ ಇಷ್ಟು ಟೈಮ್ ಎಲ್ಲ ಎಷ್ಟು ದಿನ ಇದ್ರೂ ಸಾಲಂಗಿಲ್ಲ. ಎಷ್ಟು ಮುಂಚೆ ಎಷ್ಟು ತಿಂಗಳದಿಂದನೂ ಪ್ರಿಪ್ರೇಷನ್ ಮಾಡ್ಕೋತ ಬರ್ತಿರ್ತಾರೆ. ನಮಗಂತೂ ಅಷ್ಟು ಟೈಮ್ ಸಿಕ್ಕೇ ಇಲ್ಲ, ನಿಮಗೂ ಗೊತ್ತು. ಅಚಾನಕ್ ಎಂಗೇಜ್ಮೆಂಟ್, ಅಚಾನಕ್ ಮತ್ತು ಮದ್ವೆ ಫಿಕ್ಸ್, ಯಾಕಂದ್ರೆ ಮದ್ವೆ ಫಿಕ್ಸ್ ಆಗುತ್ತಾ ಅಂತೇಳಿ ನಾವು ಇನ್ನೂ ಡೌಟ್ಫುಲ್ ಒಳಗಿದ್ವಿ. ಸ್ವಲ್ಪ ಮತ್ತೆ ಎಲ್ಲರೂ ಇದು ಯಾರು ಇಲ್ಲ ಹಂಗೆ ಹಿಂಗೆ ಸ್ವಲ್ಪ ಮದ್ವೆ ಜಲ್ದಿ ಮಾಡಿಬಿಡೋಣ್ರಿ ಅಂತ ಹಂಗೆ ಮನ್ಯಾಗ. ಯಾಕಂದ್ರೆ ಅವ್ರ ಅತ್ತೆಯರಿಗೂ ಆರೋಗ್ಯದ ಸಮಸ್ಯೆ, ಅವ್ರ ಮಾವರಿಗೂ ಆರೋಗ್ಯ ಸಮಸ್ಯೆ, ಹಂಗೆ ಹಿಂಗೆ ಅಂತೇಳಿ ಆ ಸರಿ ಹೇಳಕ್ ಅಂದ್ಕೊಂಡು ರೆಡಿ ಮಾಡೀವ್ರಿ. ಹೊಲದೊಳಗೆ ಅದ್ರಾಗ ನಮ್ಮ ಅಕ್ಕಾರ ಅತ್ತಿ ಅದೆಲ್ಲ ಹಾಕಿದ್ರಲ್ಲ, ಅದ್ರದ್ದು ಕೂಡ ಅದು ಕ್ರಾಸ್ ಹತ್ತಿ ಅಂತೇಳಿ ಹೆಣ್ಣು ಗಂಡು ಏನೇನೋ ಹೇಳಿದ್ನಲ್ಲ, ಅದ್ರದ್ದು ಕೂಡ ಅವ್ರು ಈ ಮಳೆ ಇದ್ರಲಿಂದ ಏನೋ ಮಾಡಕ್ಕೆ ಹೋಗಿಲ್ಲ ರೀ. ಅದು ಆಗೂ ಹಾಕಿದ್ದಿಲ್ಲ ಅದು ಮಾಡಿದ್ರ, ಹಾಗಾಗಿ ಅದನ್ನ ಅಷ್ಟೇ ಬಿಟ್ಟಿದ್ರು. ನಾಳೆ ಬೆಳಗ್ಗೆ ಎದ್ದು ಕೆಲಸ ಗಿಲ್ಸ ಮುಗಿಸ್ಕೊಂಡು ಸ್ವಲ್ಪ ಜಲ್ದಿ ಹೋದ್ವಿ ಅಂತಂದ್ರೆ ನಾಡ್ದಕ್ಕೆ ಏನಾದರೂ ಪ್ರಿಪ್ರೇಷನ್ ಮಾಡಕ್ಕೆ ನಮ್ಗೆ ಅನುಕೂಲ ಆಗ್ತೈತಿ. ನಾಡ್ದು ದೀಡ್ ನಮಸ್ಕಾರ ಅದು ಹಾಕೋ ಟೈಮ್ದಾಗ ಮಂದಿ ಇದು ಬಳೆ ಅದು ಹಾಕೋ ಟೈಮ್ದಾಗ ಯಾರಾದರೂ ಸ್ವಲ್ಪ ದೂರ್ಲಿಂದ ಬಂದವರು, ಇಲ್ಲಾಂದ್ರೆ ನಾ ರತ್ನಾಕ ಅದೆಲ್ಲ ಬರೋರು ಅದಾರಲ್ಲ, ಹಂಗೈತೆ ಸ್ವಲ್ಪ ಜನ ಬಂದಾಗ ಚೋಡ ಗಿಡ ಮಾಡೋದು, ಚೋಡ ಅದೆಲ್ಲ ನಮ್ಮ ಅಕ್ಕನ ಸೈತಕ್ಕನೆ ಮಾಡ್ತೀನಿ ಅಂತ ಹೇಳಂದಾಗ ಆಯ್ತಂತ ಕುಂತೀವಿ. ಈಗ ಅಲ್ಲಿಗೆ ಬಂದಿದ್ದೀವಿ ರೀ. ಒಂದು ದಿನ ಬಂದು ಮರುದಿನ ಹೋಗ್ಬೇಕಂತೇಳಿ ಬಂದವರು ಎರಡು ದಿನ ತನೂ ವಸ್ತಿ ಆಗೇ ಬಿಡ್ತೀರಿ ನಮ್ದು. ಯಾಕಂತಂದ್ರೆ ಇಲ್ಲಿನೂ ಕೆಲಸ ಇತ್ತಲ್ಲ, ಅಲ್ಲಿ ಹೋಗಿ ಮತ್ತೆ ತಾಳಿ ತೊಗೊಳಕ್ನು ನಾವು ಇಲ್ಲಿಗೆ ಬರಬೇಕಿತ್ತು. ಬಟ್ಟೆ ತೊಗೊಳೋ ಸಂಬಂಧನು ನಾವು ಮತ್ತೆ ಇಲ್ಲೇ ಇಲ್ಲದ ತಾಳಿ ಕೊಟ್ಟಿಲ್ಲ ಮುದ್ದೆಬಾಳ್ ಹೋಗಲೇಬೇಕಿತ್ತು. ಹುಡುಗರ ಬಟ್ಟೆ ಹೆಂಗೆ ಅದಾವ ಅಂತೇಳಿ ನಾನು ತೋರಿಸಿಲ್ಲಲ್ರಿ, ನಾಳೆ ತೋರಿಸ್ತೀನಿ. ಯಾಕಂದ್ರೆ ಟೈಮ್ ಸಿಕ್ಕಾಪಟ್ಟೆ ಆಗೈತಿ. ವಿಡಿಯೋನು ಕೂಡ ನಾನು ಅಪ್ಲೋಡ್ ಮಾಡ್ಬೇಕು. ನಾನು ಗ್ಯಾಲ್ರಿ ಜ ಫುಲ್ ಲೋಡಾಗಿ ಇಟ್ಕೊಂಡಿದ್ನಿ ಅಂತಂದ್ರೆ ನನಗೆ ಮತ್ತೆ ವಿಡಿಯೋಗಳು ಮಾಡೋಕೆ ಆಗಂಗಿಲ್ಲ. ನಮ್ಮ ಅಕ್ಕನ ಫೋನ್ ಸ್ಟೋರೇಜ್ ಜಾಸ್ತಿ ಹಿಡಿತೈತಿ, ನಂದು ಫೋನಿಂದ ಸ್ಟೋರೇಜ್ ಜಾಸ್ತಿ ಹಿಡಿಯಂಗಿಲ್ಲ. ಮತ್ತು ಇನ್ನು ಫೋಟೋಸ್ಗಳು ಭಾಳ ಇಲ್ರಿ, ಒಂದು ಎಪ್ಪತ್ತು ಫೋಟೋಸ್ ಮೇನ್ ಮೇನ್ ಬೇಕಾಗಿರೋಂಥ ಫೋಟೋಸ್ ಅಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಫೋಟೋಸು ನಾನು ಗೋವಾಲಿಂದ ಬರೋ ಟೈಮ್ದಾಗನೇ ಡಿಲೀಟ್ ಮಾಡಿ ಬಂದ್ಬಿಟ್ಟಿನಿ. ಯಾಕಂದ್ರೆ ವಿಡಿಯೋ ಮಾಡ್ತಿರ್ಬೇಕು, ಸ್ಟೋರೇಜ್ ಅಂತೇಳಿ ತೋರಿಸಿತ್ತಂದ್ರೆ ಸಡನ್ಲಿ ಒಮ್ಮೆ ನನಗೆ ವಿಡಿಯೋನ ಡಿಲೀಟ್ ಮಾಡೋಕೆ ಆಗಂಗಿಲ್ಲ, ಫೋಟೋ ಡಿಲೀಟ್ ಮಾಡೋಕೆ ಆಗಂಗಿಲ್ಲ ಅರ್ಜೆಂಟ್ ಅರ್ಜೆಂಟ್ ಒಳಗೆ. ಇವಾಗ ಅಲ್ಲೇ ನಿವಾನ್ ಕುಂತ್ಕೊಂಡು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ಅಂದ್ರೆ ನಾನು ಯಾರಿಗಾದರೂ ಈ ಬೇಕಂದ ಫೋಟೋನ ಹಾಕಿಸ್ಕೋಬೋದು. ಇವಾಗ ಸೃಷ್ಟಿ ಎಂಗೇಜ್ಮೆಂಟಿನ ಫೋಟೋ ಇರ್ಬೋದು, ಉಡ್ದಟ್ಟಿ ಫೋಟೋಸ್ ಇರ್ಬೋದು, ಸಣ್ಣ ಪುಟ್ಟ ವೀಡಿಯೋಸ್ ಇರ್ಬೋದು, ಇವನ್ನೆಲ್ಲಾನು ನಾನು ಯಾರಿಗಾದ್ರೂ ಕೇಳಿದಂದ್ರೆ ಯಾರ ತಕಾದ್ರೂ ಇದ್ದೇ ಇರ್ತಾವೆ ಅವು. ಅವು ಹಾಕ್ತಾರ. ಇವು ಯಾವಾಗಾದ್ರೂ ಇವು ಒಮ್ಮೆ ಸಣ್ಣ ಸಣ್ಣ ವಯಸ್ಸಿನ ಯಾವಾಗಾರ ಒಂದೊಂದು ಚಲೋ ಮೂಮೆಂಟ, ನಮ್ಮದು ಮೆಮೊರಿಬಲ್ ಮೂಮೆಂಟಿನ ಫೋಟೋಸ್ಗಳು ಇವೆಲ್ಲನೂ ನಾ ನನ್ನ ಫೋನ್ದಾಗಿದ್ದು ಅಂತಂದ್ರೆ ಅವು ಸಿಗಲ್ಲ ಅನ್ಕೊಂಡು ಅವ್ನು ಬಿಟ್ಟರೆ ಎಲ್ಲನೂ ನಾನು ಗ್ಯಾಲರಿನ ಆಲ್ಮೋಸ್ಟ್ ಕ್ಯಾಲಿ ಖಾಲಿ ಮಾಡೀನಿ. ವಾಟ್ಸಪ್ ಇಮೇಜ್ ಇರ್ಬೋದು, ಎಲ್ಲ ಪ್ರತಿಯೊಂದನ್ನು. ಹಾಗಾಗಿ ವಿಡಿಯೋನ ನಾನು ಇವತ್ತಿಂದ ಇವತ್ತೇನೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಟ್ನಿ ಅಂತಂದ್ರೆ ಅದು ಒಂದು ದಿನಕ್ಕೆ ಎರಡು ಲಾಗ್ ಇರ್ಬೋದು, ಮೂರು ಲಾಗ್ ಆಗಿರ್ಬೋದು. ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಟ್ನಿ ಅಂತಂದ್ರೆ ಡೈಲಿ ಎರಡೆರಡು ವಿಡಿಯೋನ ನಾನು ಹಾಕ್ತಿರ್ತೀನಿ. ಒಂದು ವೇಳೆ ನಾನು ಡೈಲಿ ಅಂದ್ರೆ ಮಾಡಿದ ವಿಡಿಯೋನ ಮೊಬೈಲ್ದಾಗ ಸ್ಟೋರ್ ಮಾಡಿ ಇಟ್ಕೊಂಡಿ ಅಂದ್ರೆ ವಿಡಿಯೋ ಮಾಡೋ ಟೈಮ್ದಾಗ ನನಗೆ ಇವತ್ತಿನ ವಿಡಿಯೋನು ನಾನು ಮಾಡ್ತಿರ್ಬೇಕು, ಮತ್ತು ಮೊದಲು ಮಾಡಿರೋ ವಿಡಿಯೋನು ನನಗೆ ಬೇಕಾಗ್ತ ಬೇಕಾಗಿರ್ತಾವೆ. ಎಷ್ಟೋ ಸಲ ಹಾಗೆ ಆಗೈತೆ ನಂದು. ಅದು ಒಂದು ಮಾತ್ರ ಪಾಠ ಮಸ್ತ್ ಆಗೈತೆ ರೀ ನನಗೆ. ಕೆಲವೊಂದಿಷ್ಟು ಎಷ್ಟೋ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀನಿ, ಮತ್ತು ಅವನ್ನ ಇಲ್ಲಿ ಬಿಡು ಡೈಲಿ ಲಾಗೆಲ್ಲ ಇದೇನು ಅಂತೇಳಿ ಡಿಲೀಟ್ ಮಾಡಿದ್ದು ಉಂಟು. ಇವತ್ತಿಂದ ಮೇನ್ ಐತೆ ಅಂತೇಳಿ ಅವತ್ತಿನ ವಿಡಿಯೋ ಸಂಬಂಧ ವಿಡಿಯೋ ಮಾಡ್ಕೊಂಡಿದ್ದು ಉಂಟು. ಹಾಗಾಗಿ ಇವಾಗ ನಾನು ಫುಲ್ಲು ಶಾಣೆ ಆಗ್ಬಿಟ್ಟೀನಿ ರೀ, ಆ ಥರ ಮಾಡೋಕೆ ಹೋಗಂಗಿಲ್ಲ. ವಿಡಿಯೋನ ಮಾಡಿ ಮಾಡಿ ಅಪ್ಲೋಡ್ ಮಾಡ್ತಿರ್ತೀನಿ. ಇಬ್ಬರು ಮಲ್ಕೊಂಡಾರ ಇವಾಗ. ಸ್ನೇಹನ್ ಕರ್ಕೊಂಡು ಚೂರು ಮೆಳ್ಗಿ ಮ್ಯಾಗ ಹೋಗಿ ಅದನ್ನು ಮುಗಿಸ್ಕೊಂಡು ಬಂದ್ನಿ ಅಂತಂದ್ರೆ ನೀವಂತ ಅನ್ನಿಸ್ತೈತಿ. ಹಾಗಾಗಿ ವಿಡಿಯೋಕ್ಕೆ ಒಂಚೂರು ಲಾಸ್ಟ್ ಎಂಡ್ ಕೊಟ್ರೆ ಆತು ಅನ್ಕೊಂಡು ಎಂಡ್ ಕೊಡ್ತೀನಿ. ನಾಳೆ ಬಟ್ಟೆ ವಿಡಿಯೋನ ತೋರಿಸ್ತೀನಿ ರೀ. ಜಲ್ದಿನ ಹೋಗ್ಬೇಕಂತ ಪ್ರಯತ್ನ ಮಾಡ್ತೀವಿ. ನಮ್ಮ ಮಮ್ಮಿ ಅಂತೂ ಸ್ಟಾರ್ಟಿಂಗೇ ಸ್ಟಾರ್ಟ್ ಮಾಡಿಬಿಡ್ತಾಳ್ರಿ, ಹೇಳ್ರಿ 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 ಅಂತೇಳಿ. ನಮ್ಮ ಮಮ್ಮಿ ಅನ್ನೋದು ಖರೇನೆ. ಯಾಕಂದ್ರೆ ಹತ್ತಿರ ಬಸ್ಸಿಗೆ ಹೋಗ್ತೀವಿ ಅಂತ ಅಂದ್ರೆ ಒಂದು ಒಂದು ಗಂಟೆ ಬಸ್ಸಿಗೆ ತಯಾರಾಕಿವಿ, ಸುಳ್ಳಲ್ಲ. ಆದ್ರೆ ನಾನಂತೂ ಹುಡುಗರ ಜೊತೆ ಇನ್ನೂ ಫುಲ್ಲು ಸಿಕ್ಕಾಪಟ್ಟೆ ಲೇಟ. ಇರಲಿ ರೀ, ಮತ್ತೆ ನಾಳೆ ಸಿಗೋಣಂತ, ಬಾಯ್.